ದೊಡ್ಮನೆ ಆಟ ರಂಗೇರಿದೆ. ಆರನೇ ವಾರಕ್ಕೆ ಕಾಲಿಟ್ಟಿರುವ ಬಿಗ್ ಬಾಸ್ ಮನೆಯಲ್ಲಿ ನಾಲಾಯಕ್ ಯಾರು ಎಂಬ ವಿಚಾರ ಕಿಚ್ಚನ ಪಂಚಾಯಿತಿಯಲ್ಲಿ ಚರ್ಚಿಸಲಾಗಿದೆ. ಬಿಗ್ ಬಾಸ್ ಮನೆಯ ನಾಲಾಯಕ್ ಯಾರು ಅಂದ್ರೆ ಧರ್ಮ ಅಂತ ಸ್ಪರ್ಧಿಗಳು ಬೆಟ್ಟು ಮಾಡಿ ತೋರಿಸಿದ್ದಾರೆ. ಮನೆಯ ನಾಲಾಯಕ್ ಯಾರು ಅಂದರೆ ಅದು ಧರ್ಮ ಎಂದು ಮನೆ ಮಂದಿಯೆಲ್ಲ ನಟನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹನುಮಂತು, ಭವ್ಯಗೌಡ, ಚೈತ್ರ ಕುಂದಾಪುರ ಹಾಗೂ ಮಂಜು ಕೂಡ ಧರ್ಮ ಕೀರ್ತಿರಾಜ್ ಹೆಸರು ಹೇಳಿದ್ರು. ಅವರಿಗೆ ಮುನ್ನುಗ್ಗಿ ಹೋಗುವ ಗುಣ ಇಲ್ಲ ಅಂತ ಹೇಳಿದ್ರು. ಅವರತನವನ್ನ ಬಿಟ್ಟುಕೊಟ್ಟು ಆಟ ಆಡ್ತಿದ್ದಾರೆ ಅಂತ ಮಂಜು ಹೇಳಿದ್ರು. ಧರ್ಮ ಕೀರ್ತಿರಾಜ್ ಬಗ್ಗೆ ಮಾತಾಡಿದ ಮೋಕ್ಷಿತಾ, ಒಂದು ಟಾಸ್ಕ್ ಆಡಿದ್ವಿ, ತ್ರಿವಿಕ್ರಮ್ ಮಂಜಣ್ಣ ಕೂಡ ಮುಂದೆ ಬಂದ್ರು. ಆದ್ರೆ ಧರ್ಮ ಕೀರ್ತಿ ಅವರು ಬಂದು ನಾನು ಯಾವ ತರ ಆಡ್ಲಿ ಅಂತ ನನ್ನನ್ನೇ ಪ್ರಶ್ನೆ ಮಾಡಿದ್ರು ಅಂತ ಹೇಳಿದ್ರು. ಮನೆಯವರ ಓಟು ಮೇರೆಗೆ ನಾಲಾಯಕ್ ಎಂಬ ಅವಾರ್ಡ್ ಅನ್ನ ಧರ್ಮಗೆ ನೀಡಿದ್ರು. ಅದೇನೋ ಮಹಾನ್ ತಪ್ಪು ನಾನು ಮಾಡಿಲ್ಲ, ಅದೇ ಒಂದು ರೀಸನ್ ಇಟ್ಕೊಂಡು ಪ್ರತಿ ಬಾರಿ ಹೇಳಿದ್ರೆ ನನಗೂ ಬೇಸರ ಇದೆ ಅಂತ ಧರ್ಮ ಕೀರ್ತಿರಾಜ್ ಹೇಳಿದ್ರು. ಬಳಿಕ ರಾತ್ರಿ ಮನೆಯವರ ಮುಂದೆ ಕಣ್ತುಂಬಿಕೊಂಡ್ರು. ಎಲ್ಲರೂ ಅವರ ಫೀಲ್ಡ್ನಲ್ಲಿ ಕಷ್ಟಪಟ್ಟು ಮುಂದೆ ಬಂದಿರ್ತಾರೆ. ಆ ನಾಲಾಯಕ್ ಎಂಬ ವರ್ಡ್ ನನಗೆ ತುಂಬಾ ನಾಟಿದೆ, ಮನಸ್ಸಿಗೆ ಚುಚ್ಚಿದೆ ಎಂದು ಧರ್ಮ ಕೀರ್ತಿರಾಜ್ ಬೇಸರ ವ್ಯಕ್ತಪಡಿಸಿದ್ರು. Digital desk, public music.